जाने क्यों दिल ये कहने लगा है।
ನಮಸ್ಕಾರ ಸ್ನೇಹಿತರೆ, ನಾನು ಇತ್ತೀಚೆಗಷ್ಟೇ ಮುಂಬೈ ಪ್ರವಾಸ ಮಾಡಿದೆ. ಮುಂಬೈಗೆ ಹೋದವಾಗ ನಾನು ರೋವಾ ಹೋಟ್ಲ್ ಅಂತ ಒಂದು ಹೋಟ್ಲಿದೆ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ರಸ್ತೆಯಲ್ಲಿದೆ, ಘಾಟ್ಕೋಪರಲ್ಲಿ. ಈ ಹೋಟ್ಲಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೊಟ್ಟಿದ್ದರು. ನಾನು ಈ ವಿಡಿಯೋದಲ್ಲಿ ಮುಖ್ಯವಾಗಿ ಆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟಲ್ಲಿ ಏನೇನು ಕೊಟ್ಟಿದ್ದರು ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಈ ವಿಡಿಯೋದಲ್ಲಿ ನಾನು ತಮಗೆ ತೋರಿಸ್ತಿದ್ದೇನೆ. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಒಳ್ಳೆ ಹೋಟ್ಲ್ ಇದು. ಇಲ್ಲಿ ಒಳ್ಳೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಕೊಟ್ಟಿದ್ದರು. ಅದ್ರ ಬಗ್ಗೆ ನಾನು ತಮಗೆ ವಿವರವಾಗಿ ಹೇಳ್ತಾ ಇದ್ದೀನಿ ನೋಡಿ. ಫ್ರೂಟ್ಸ್ ಕೊಟ್ಟಿದ್ದರು, ಮೂರು ಥರದ ಫ್ರೂಟ್ಸು, ಒಂದು ಮಸ್ಕ್ ಮಲಾನು, ವಾಟರ್ ಮಲಾನ್ ಮತ್ತು ಪಪ್ಪಾಯ. ಅದ್ರ ಜೊತೆಗೆ ಚೀಸ್ ಸ್ಯಾಂಡ್ವಿಚ್ ಕೂಡ ಕೊಟ್ಟಿದ್ದರು. ಇದು ಮೊದಲು ನಾನು ಫಸ್ಟು ಫ್ರೂಟ್ಸ್ ಮತ್ತು ಸ್ಯಾಂಡ್ವಿಚ್ನ ತಗೊಂಡೆ. ಆಮೇಲೆ ಮೇನ್ ಕೋರ್ಸಲ್ಲಿ ನನಗೆ ಬ್ರೆಡ್ ಪಕೋಡ ಅಂತ ಕೊಟ್ಟಿದ್ರು, ತುಂಬ ಕ್ರಿಸ್ಪಿಯಾಗಿ ಭಾಳ ಚೆನ್ನಾಗಿತ್ತು. ಆಮೇಲೆ ಒಂದು ಆಲೂ ಪರಾಟ ಇತ್ತು, ಆಲೂ ಪರಾಟ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆ್ಯಸ್ ಯೂಶ್ವಲ್ ಮುಂಬೈಯಲ್ಲಿ ಪೋಹ ತುಂಬ ಇಷ್ಟ, ಅವಲಕ್ಕಿ ಅಲ್ಲಿ ಮಾಡುವಂಥ ಪೋಹನ, ಅದು ತುಂಬ ಚೆನ್ನಾಗಿತ್ತು, ಅದು ಕೂಡ ನಾನು ತಗೊಂಡೆ. ಆಮೇಲೆ ಒಂದು ಸೌತ್ ಇಂಡಿಯನ್ ಅಪ್ಪಮ್ ಅಂತ ಮಾಡಿದ್ರು, ಕೇರಳ ಅಪ್ಪಮ್ ಅಂತ ಮಾಡಿದ್ರು. ಅದ್ರ ಜೊತೆಗೆ ಚಟ್ನಿನೂ ಇತ್ತು ಮತ್ತು ಸಾಂಬಾರು ಇತ್ತು. ನಾನು ಚಟ್ನಿ ತೊಗೊಂಡಿಲ್ಲ, ಯಾಕಂದರೆ ತುಂಬ ಸ್ವೀಟ್ ಹಾಕಿರ್ತಾರೆ. ಬಟ್ ಬ್ರೆಡ್ ಪಕೋಡ, ಪರಾಟ, ಆಮೇಲೆ ಅಪ್ಪಮ್, ಆಮೇಲೆ ಪೋಹ ಇವು ಭಾಳ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದರು. ಸೌತ್ ಇಂಡಿಯನ್ ಸ್ಟೈಲು ಮತ್ತು ನಾರ್ತ್ ಇಂಡಿಯನ್ ಸ್ಟೈಲ್ ಮಿಕ್ಸ್ ಮಾಡಿ ಮಾಡೋದ್ರಿಂದ ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ಇದನ್ನ ನಾನು ಚೆನ್ನಾಗಿ ಸ್ವೀಕರಿಸಿದೆ. ಅಪ್ಪಮ್ ತಿನ್ನೋಕ್ಕೆ ಅವರು ನುಗ್ಗೆಕಾಯಿ ಸಾಂಬಾರು ಕೊಟ್ಟಿದ್ದರು, ರಸಮ್ ಥರ ಚೆನ್ನಾಗಿತ್ತು ಸಾಂಬಾರು. ಇದನ್ನು ಅಪ್ಪಮ್ಮನಲ್ಲಿ ಅಪ್ಪಮ್ಮ ಇದನ್ನು ಹಚ್ಕೊ ನಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಅಪ್ಪಮ್ ಜೊತೆಗೆ ಸಾಂಬಾರು ಅಥವಾ ನುಗ್ಗೆಕಾಯಿ ಸಾಂಬಾರು ಥರ ತುಂಬ ಚೆನ್ನಾಗಿತ್ತು, ಅದು ಕೊಟ್ಟಿದ್ದರು. ಪ್ಲಸ್ ನಾನು ಹೇಳ್ದಂಗೆ ಪೋಹ, ಇದು ಮಹಾರಾಷ್ಟ್ರದಲ್ಲಿ ಫೇಮಸ್ಸು, ಅದನ್ನು ಕೂಡ ನಾನು ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಅಲ್ಲಿ ಕಾಫಿ, ಟೀ, ಜ್ಯೂಸ್ ಎಲ್ಲ ಆಪ್ಷನ್ ಇತ್ತು. ನಾನು ಸಾಮಾನ್ಯವಾಗಿ ಕಾಫಿ ಕುಡಿತೀನಿ ಬೆಳಗ್ಗೆ, ಅದಕ್ಕೋಸ್ಕರ ನಾನು ಕಾಫಿ ತೊಗೊಂಡೆ. ಕಾಫಿ ಕುಡಿದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನನ್ನ ರೂಮ್ಗೆ ನಾನು ವಾಪಸ್ ಬಂದೆ. ಬ್ರೇಕ್ಫಾಸ್ಟು ಕಾಂಪ್ಲಿಮೆಂಟ್ರಿ ಬಾಕ್ ಬ್ರೇಕ್ಫಾಸ್ಟ್ ರೋವಾ ಹೋಟ್ಲಲ್ಲಿ ತುಂಬ ಚೆನ್ನಾಗಿತ್ತು. ನಾವು ತುಂಬ ಚೆನ್ನಾಗಿ ಬ್ರೇಕ್ಫಾಸ್ಟ್ನ ಮಾಡಿ ವಾಪಸ್ ಹೋಟ್ಲಿಗೆ ಬಂದೆ. ಆಮೇಲೆ ನನಗೆ ಮುಂಬೈಯಲ್ಲಿ ತುಂಬ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಈ ವಿಡಿಯೋದಲ್ಲಿ ನಾನು ಕೇವಲ ಬ್ರೇಕ್ಫಾಸ್ಟ್ ಬಗ್ಗೆ, ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಬಗ್ಗೆ ಮಾತ್ರ ವಿವರವನ್ನು ಕೊಟ್ಟಿದ್ದೇನೆ. ದಯವಿಟ್ಟು ನೋಡಿದ್ದೀರಾ ನೀವು ವಿಡಿಯೋನ, ನಿಮಗೆ ಲೈಕ್ ಆದರೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.